Viewers, welcome to my YouTube channel. ನೋಡ್ಕೊಳ್ಳಿ, ಸರ್ಕಾರದ ಹೊಸ ಯೋಜನೆ ಬಂದಿದೆ. ನಿಮಗೆ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತಾರೆ. ಏನೇನು ಕೊಡ್ತಾರೆ ಅಂತ ನೋಡೋಣ ಬನ್ನಿ. ಕುರಿ, ಕೋಳಿ, ಹಸು ಸಾಕಾಣಿಕೆಗೆ ನಿಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸಬ್ಸಿಡಿ ಕೂಡ ಸಿಗ್ತಾ ಇದೆ. ಸಾಲ ಮತ್ತು ಸಹಾಯಧನ ಕೂಡ ಸಿಗುತ್ತೆ. ಏನೆಲ್ಲ ಇದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನಿರುದ್ಯೋಗಿಗಳಿಗೆ NLM ಯೋಜನೆಗಳಲ್ಲಿ ಇಪ್ಪತ್ತೈದು ಲಕ್ಷ ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿಯೊಂದಿಗೆ ಉದ್ಯೋಗ ಕಲ್ಪಿಸುವ ಅವಕಾಶ ಕೂಡ ಕೊಡ್ತಾ ಇದ್ದಾರೆ. ದೇಶದಲ್ಲಿ ಸದ್ಯಕ್ಕೆ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗ ಜಾಸ್ತಿ ಆಗಿರೋದ್ರಿಂದ ಈ ಸಮಸ್ಯೆಯನ್ನು ನಿರ್ವಹಿಸಲು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಎಲ್ nlm ಯೋಜನೆಗಳನ್ನು ಕೈಗೊಂಡಿದೆ. ಯುವ ಜನತೆಗೆ ಈ ಯೋಜನೆಗಳಲ್ಲಿ ಸಾಕಾಣಿಕೆ, ಜಾನುವಾರು ಉತ್ಪನ್ನದ ಹಾಲು, ಬೆಣ್ಣೆ, ತುಪ್ಪ, ಮೊಟ್ಟೆ, ಮಾಂಸ, ಉಣ್ಣೆ ಉತ್ಪನ್ನದ ದೇಶದಲ್ಲಿ ಹೆಚ್ಚಿಸುವಂತಾಗಿ ಕೋಳಿ, ಕುರಿ, ಹಂದಿ, ಮೇಕೆ ಸಾಕಾಣಿಕೆಯಲ್ಲಿ ಆರಂಭಿಸಲು ಈ ಯೋಜನೆಗಳನ್ನು ಜಾರಿ ತರಲಾಗಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಕೇಂದ್ರದ ಸರ್ಕಾರವು ದೇಶದಲ್ಲಿನ ನಿರುದ್ಯೋಗ ನಿರ್ವಹಿಸಲು ಈ ಯೋಜನೆಗಳನ್ನು ಸ್ಥಾಪಿತ ಮಾಡಿದ್ದಾರೆ. ಈಗ ಇಪ್ಪತ್ತೈದು ಲಕ್ಷ ಶೇಕಡ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೂಡ ಇದರಲ್ಲಿ ಕೊಡ್ತಾ ಇದೆ. ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡ್ಕೊಳ್ಳಿ. ಈ ಯೋಜನೆಯಡಿಯಲ್ಲಿ ಸಾಲ ಮತ್ತು ಸಹಾಯಧನ ಸೌಲಭ್ಯ ಪಡೆಯಲು ಒದಗಿಸಬೇಕಾದ ಅಗತ್ಯ ಇರುವ ದಾಖಲೆಗಳು ಏನಂತ ನೋಡ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ. ಸ್ವಂತ ಜಮೀನಿನ ಪಹಣಿ ಅಥವಾ ಲೀಸ್ ಪಡೆದ ಜಮೀನಿನ ಪಹಣಿ ಇದ್ದರೆ ಸಾಕು. ಅಂದರೆ ನಿಮ್ಮ ಹತ್ರ ಸ್ವಂತ ಲ್ಯಾಂಡು ಅಥವಾ ಯಾವ್ದಾನ ಬಾಡಿಗೆ ಲ್ಯಾಂಡ್ ಇರುವ ಡಾಕ್ಯುಮೆಂಟ್ಸ್ ಇದ್ದರೆ ನಿಮಗೆ ಸಾಕು. ನೆಕ್ಸ್ಟು ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಅಥವಾ ಪಾನ್ ಕಾರ್ಡ್, ಈ ಮೂರರಲ್ಲಿ ಒಂದಿದ್ರೆ ಅಪ್ಲೈ ಮಾಡ್ಬೋದು. Next J P S passport size photo, tag photo, geo tag photo. Next ತರಬೇತಿ ಪ್ರಮಾಣ ಪತ್ರ, ಟ್ರೈನಿಂಗ್ ಸರ್ಟಿಫಿಕೇಟ್ ಇದ್ದರೆ okay. Next D P R Yojana ವರದಿ. ನೆಕ್ಸ್ಟು ಆರು ತಿಂಗಳ ಬ್ಯಾಂಕ್ ವಹಿವಾಟು ವರದಿ, ಸಿಕ್ಸ್ ಮಂತ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು. ನೆಕ್ಸ್ಟು ಅನುಭವದ ಪ್ರಮಾಣ ಪತ್ರ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ನೆಕ್ಸ್ಟು ರದ್ದುಗೊಳಿಸಿದ bank cheque, cancel cheque lift ಬೇಕಾಗುತ್ತೆ. ನೆಕ್ಸ್ಟು ಬ್ಯಾಂಕಿನಲ್ಲಿ ನಿಮ್ಮ ಖಾತೆಗಿರುವ ಬ್ಯಾಂಕ್ ಪ್ಯಾಕ್ ಬ್ಯಾಂಕ್ ಅಧಿಕಾರಿಗಳಿಂದ ಪ್ರಮಾಣ ಪತ್ರ ಪತ್ರ ಅವೈಲಬಲ್ is bank, okay. ಕೇಂದ್ರದ ಸರ್ಕಾರ ನೀಡುವ ಸಹಾಯಧನ ಈ ಕೆಳಗಿನಂತೆ ಇರುತ್ತೆ, ನೋಡ್ಕೊಳ್ಳಿ. ಕುರಿ, ಮೇಕೆ ತಳಿ ಘಟಕ enterprise small requirement sector sheep or goat farming ಪ್ರಕಟ ವೆಚ್ಚ ನೋಡ್ಕೊಳ್ಳಿ. ನೀವು ಮೇಕೆ, ಕುರಿ ಏನನ್ನ ಸಾಕ್ತೀರಾ ಅಂದರೆ ನಿಮಗೆ ಎಂಬತ್ತೇಳು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇದಕ್ಕೆ ಸಹಾಯಧನ, ಶೇಕಡ ಇಪ್ಪತ್ತು ಪರ್ಸೆಂಟರಷ್ಟು, ಗರಿಷ್ಠ ಐವತ್ತು ಲಕ್ಷ ಕೊಡ್ತಾರೆ, ಓಕೆನಾ? ಹಂದಿ ತಳಿ ಸಂಶೋಧಕ ಪ್ರಕಟ ನೋಡ್ಕೊಳ್ಳಿ, ವೆಚ್ಚ ಐದು ಐವತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನಾನ್ನೂರು. ಇದಕ್ಕೆ ಸಹಾಯಧನ ಶೇಕಡ ಒಂದರಷ್ಟಿಗಿಂತ ಮೂವತ್ತು ಲಕ್ಷ ರೂಪಾಯಿ. ಗ್ರಾಮೀಣ ಕೋಳಿ ಉದ್ಯಮ ಅಭಿವೃದ್ಧಿ ಓಕೆ, ನೂರು ದೇಶಿ ವೃತ ಕೋಳಿ ಪ್ರಕಟ ಹಾಗೂ ಹೆಚ್ಚುವರಿ ಮಾರಿ ಸಾಕಾಣಿಕೆ ಪ್ರಕಟ ರೂರಲ್ ಪಾವರ್ಟಿ ಎಂಟರ್ಪ್ರಿನರ್ಶಿಪ್ ಪ್ರೋಗ್ರಾಮ್ ರು ಮೂರು ಸಾವಿರದ ನಾನ್ನೂರ ಏಳ್ನೂರು ಮೂರು ಸಾವಿರದ ನಾನ್ನೂರ ಎಪ್ಪತ್ತೆರಡು ರೂಪಾಯಿ ಅಲ್ಲ, ಮೂರು ಲಕ್ಷದ ನಾ ಮೂವತ್ತ್ನಾಲ್ಕು ಲಕ್ಷದ ಎಪ್ಪತ್ತೆರಡು ಸಾವಿರದ ಏಳ್ನೂರ ನಲ್ವ ಐನೂರ ನಲ್ವತ್ತು ರೂಪಾಯಿ. ಶೇಕಡ ಸಹಾಯಧನ ಇಪ್ಪತ್ತೈದು ಲಕ್ಷ. ರಾಸಾವು ರಾಸಾವುನು ರಾಸಾವು ಉತ್ಪನ್ನ ಪ್ರಕಟ ಪ್ರೊಡಕ್ಷನ್ ಕೆಪಾಸಿಟಿ ನೋಡ್ಕೊಳ್ಳಿ, ಐವತ್ತು ಲಕ್ಷ ರೂಪಾಯಿ ಶ ಕಡೆ ಕೊಡ್ತಾರೆ ನಿಮಗೆ. ಒಟ್ಟು ಏನೇನು ಬೇಕು ಅಂತ ನೋಡ್ಕೊಳ್ಳಿ ಒಂದ್ಸರಿ. ನೆಕ್ಸ್ಟ್ ಈ ಯೋಜನೆ ಕುರಿತು ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೆಳಗಡೆ ಕೊಟ್ಟಿರೋ ನಂಬರ್ನ ಭೇಟಿ ಮಾಡ್ಬೋದು, ಇಲ್ಲಾಂದರೆ ವೆಬ್ಸೈಟ್ನ ಒಂದ್ಸರಿ ವಿಸಿಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ರೀತಿ ನೋಡ್ತಾ ಇರಿ. Take care, bye.